ನಗರದಲ್ಲಿ 202 ಮನೆಗಳನ್ನ ಅರ್ಧಂಬರ್ಧ ಕಟ್ಟಿ ಬಹಳ ಅವ್ರಿಗೆ ಬ್ಯಾಂಕಲ್ಲಿ ಸಾಲ ಸಿಗದೆ ನಿಂತೋಗಿದ್ದಂತ ಮನೆಗಳಿಗೆ ಅವರು ಒಟ್ಟು 46,000 ರೂಪಾಯಿಯನ್ನ ಕಟ್ಟಬೇಕು. ವೈಯಕ್ತಿಕವಾಗಿ ನಾನು 26,000 ರೂಪಾಯಿನ ಪ್ರತಿ ಮನೆಗೆ ಕಟ್ಟಿಕೊಡ್ತೀನಿ. ಇನ್ನು 20,000 ರೂಪಾಯಿಯನ್ನ ಯಾರು ಆ ಮನೆಯನ್ನ ಪಡೆದಿದ್ದೀರ ಕಟ್ಟಿ ಅಂತ ಹೇಳಿದೀವಿ. ಇದರ ಒಟ್ಟು ವೆಚ್ಚ 45 ಲಕ್ಷ ಆಗುತ್ತೆ. ಅದು ನನ್ನ ವೈಯಕ್ತಿಕ ಹಣದಿಂದ ಆ 202 ಮನೆಗೂ, ಗಾಂಧಿನಗರದ ಸ್ಲಮ್ನ 202 ಮನೆಗೂ ಭರಿಸ್ತಾ ಇದ್ದೀನಿ. ಅದು ಕೂಡ ಶೀಘ್ರದಲ್ಲಿ ಹಸ್ತಾಂತರ ಆಗುತ್ತೆ. ಬಡವರ ಪರ ನಮ್ಮ ಸರ್ಕಾರ ಮತ್ತು ನಾನು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಯಾವುದೇ ಕಷ್ಟ ಸುಖಗಳಿಗೂ ಇದ್ದು ಪಕ್ಷ ಭೇದ ಮರೆತು mandya ನಗರವನ್ನ ಈಗ ಏನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಮುಂದೆ 4 ವರ್ಷಗಳಲ್ಲಿ mandya ನಗರವನ್ನ ಎಲ್ಲರೂ ನಮ್ಮ ಕಡೆ ತಿರುಗಿ ನೋಡುವಂತ ಕೆಲಸವನ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ. ಈ ನಗರದಲ್ಲಿ 202 ಮನೆಗಳನ್ನ ಅರ್ಧಂಬರ್ಧ ಕಟ್ಟಿ ಬಹಳ ಅವ್ರಿಗೆ ಬ್ಯಾಂಕಲ್ಲಿ ಸಾಲ ಸಿಗದೆ ನಿಂತೋಗಿದ್ದಂತ ಮನೆಗಳಿಗೆ ಅವರು ಒಟ್ಟು 46,000 ರೂಪಾಯಿಯನ್ನ ಕಟ್ಟಬೇಕು. ವೈಯಕ್ತಿಕವಾಗಿ ನಾನು 26,000 ರೂಪಾಯಿನ ಪ್ರತಿ ಮನೆಗೆ ಕಟ್ಟಿಕೊಡ್ತೀನಿ. ಇನ್ನು 20,000 ರೂಪಾಯಿಯನ್ನ ಯಾರು ಆ ಮನೆಯನ್ನ ಪಡೆದಿದ್ದೀರ ಕಟ್ಟಿ ಅಂತ ಹೇಳಿದೀವಿ. ಇದರ ಒಟ್ಟು ವೆಚ್ಚ 45 ಲಕ್ಷ ಆಗುತ್ತೆ. ಅದು ನನ್ನ ವೈಯಕ್ತಿಕ ಹಣದಿಂದ ಆ 202 ಮನೆಗೂ, ಗಾಂಧಿನಗರದ ಸ್ಲಮ್ನ 202 ಮನೆಗೂ ಭರಿಸ್ತಾ ಇದ್ದೀನಿ. ಅದು ಕೂಡ ಶೀಘ್ರದಲ್ಲಿ ಹಸ್ತಾಂತರ ಆಗುತ್ತೆ. ಬಡವರ ಪರ ನಮ್ಮ ಸರ್ಕಾರ ಮತ್ತು ನಾನು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಯಾವುದೇ ಕಷ್ಟ ಸುಖಗಳಿಗೂ ಇದ್ದು ಪಕ್ಷ ಭೇದ ಮರೆತು mandya ನಗರವನ್ನ ಈಗ ಏನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಮುಂದೆ 4 ವರ್ಷಗಳಲ್ಲಿ mandya ನಗರವನ್ನ ಎಲ್ಲರೂ ನಮ್ಮ ಕಡೆ ತಿರುಗಿ ನೋಡುವಂತ ಕೆಲಸವನ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ.